ಆಕಾಶವಾಣಿ. ನೈಪುಣ್ಯ, ಕೌಶಲ್ಯ, ಯಶೋಗಾಥೆ ಒಳಗೊಂಡ ಗೆಲುವಿನ ಗುಟ್ಟು ಕಾರ್ಯಕ್ರಮ ಸರಣಿ. ಪ್ರಾಯೋಜಕರು ಪಿಇಎಸ್ ಸಮೂಹ ಶಿಕ್ಷಣ ಸಂಸ್ಥೆ, ಶಿವಮೊಗ್ಗ.
ಈ ಕಾರ್ಯಕ್ರಮದಲ್ಲಿ ಇಂದು ಅರೆವಾಹಕ ಉದ್ಯಮದಲ್ಲಿ ಕೆಲಸ ಮಾಡಲು ಅಗತ್ಯವಿರುವ ನೈಪುಣ್ಯತೆ ಮತ್ತು ಕೌಶಲ್ಯಗಳು ಈ ಕುರಿತು ಶಿವಮೊಗ್ಗ ಪ್ಯಾಸಿಟಿಮ್ನ ಎಲೆಕ್ಟ್ರಾನಿಕ್ಸ್ ಅಂಡ್ ಕಮ್ಯುನಿಕೇಷನ್ ಇಂಜಿನಿಯರಿಂಗ್ನ ವಿಭಾಗದ ಸಹ ಪ್ರಾಧ್ಯಾಪಕರಾದ ಡಾಕ್ಟರ್ ನಾರಾಯಣಸ್ವಾಮಿ ಜಿ ಅವರಿಂದ ಮಾಹಿತಿಯನ್ನು ಕೇಳುವಿರಿ.
ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಡಾಕ್ಟರ್ ನಾರಾಯಣ ಸ್ವಾಮಿ ಅಂತ. ನಾನು ಪಿ ಎಸ್ ಶಿಕ್ಷಣ ಸಂಸ್ಥೆಯಲ್ಲಿ ಅಸೋಸಿಯೇಟ್ ಪ್ರೊಫೆಸರ್ ಆಗಿ ಡಿಪಾರ್ಟ್ಮೆಂಟ್ ಆಫ್ ಎಲೆಕ್ಟ್ರಾನಿಕ್ಸ್ ಅಂಡ್ ಕಮ್ಯುನಿಕೇಷನಲ್ಲಿ ಕಳೆದ ಎರಡು ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದೀನಿ. ಈ ದಿನ ನಾನು ಅರೆವಾಹಕ ಉದ್ಯಮದಲ್ಲಿ ಕೆಲಸ ಮಾಡಲು ಬೇಕಾಗಿರುವ ನೈಪುಣ್ಯ ಮತ್ತು ಕೌಶಲ್ಯಗಳ ಬಗ್ಗೆ ಮಾತಾಡೋದಕ್ಕೆ ಇಷ್ಟಪಡ್ತೀನಿ. ಮೊದಲನೆಯದಾಗಿ ನಾನು ಯಾವುದೆಲ್ಲ ತಾಂತ್ರಿಕ ನೈಪುಣ್ಯತೆ ಬೇಕಾಗುತ್ತೆ ನಮ್ಮ ಅರೆವಾಹಕ ಉದ್ಯಮದಲ್ಲಿ ಕೆಲಸ ಮಾಡೋದಕ್ಕೆ ಅನ್ನೋದನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಎಲೆಕ್ಟ್ರಾನಿಕ್ಸ್ ಮತ್ತು ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ ಮೂಲಗಳಾದ ಸೆಮಿಕಂಡಕ್ಟರ್ ಕಾರ್ಯವಿಧಾನದ ಬಗ್ಗೆ ತಿಳ್ಕೋಬೇಕಾಗುತ್ತೆ. ಅದಲ್ಲದೆ ಡಯೋಡ್, ಟ್ರಾನ್ಸಿಸ್ಟರ್, I ಸಿಗಳ ತತ್ವ ಸಿದ್ಧಾಂತಗಳ ನೈಪುಣ್ಯತೆ ತುಂಬ ಮುಖ್ಯ ಆಗುತ್ತೆ. ಮೊದಲನೆಯದಾಗಿ ನಾವು ಅರೆವಾಹಕ ಅಂದ್ರೆ ಏನು ಅಂತ ತಿಳ್ಕೊಳ್ಳೋಣ. ಅರೆವಾಹಕ ಈಗ ಮೆಟೀರಿಯಲ್ಸ್ ಗಳನ್ನ ನಾವು ಮೂರು ವಿಧವಾಗಿ ವಿಂಗಡಿಸ್ತೀವಿ. ಒಂದು ಕಂಡಕ್ಟರು, ಇನ್ನೊಂದು ನಿರೋಧಕ that is insulator, ಮತ್ತೆ ಅರೆವಾಹಕ ಅಂತ ಸೆಮಿ ಕಂಡಕ್ಟರ್ ವಿಭಾಗ ಮಾಡ್ತೀವಿ. ಅರೆವಾಹಕಗಳಂದ್ರೆ ಉದಾಹರಣೆ ನಾನು ಸಿಲಿಕಾನ್ ಮತ್ತೆ ಜರ್ಮೇನಿಯಂನ ತಗೋತೀನಿ. ಅರೆವಾಹಕ ವಾಹಕ ಮತ್ತೆ ನಿರೋಧಕದ ಮಧ್ಯದ ಗುಣ ಹೊಂದಿರುತ್ತೆ. ಈ ಅರೆವಾಹಕದಲ್ಲಿ ಎರಡು ವಿಧ ಇದೆ. ಒಂದು ಪಿ ಟೈಪ್ ಅಂತ ಕರಿತೀವಿ, ಇನ್ನೊಂದು ಎನ್ ಟೈಪ್ ಅಂತ ಕರಿತೀವಿ. ಈ ಪಿ ಟೈಪ್ ಅಲ್ಲಿ ಪಾಸಿಟಿವ್ ಚಾರ್ಜ್ ಹೊಂದಿರುವ ಹೋಲ್ಸ್ಗಳ ಸಂಖ್ಯೆ ಜಾಸ್ತಿ ಇರುತ್ತೆ. ಎನ್ ಟೈಪ್ ಮೆಟೀರಿಯಲ್ ಅಲ್ಲಿ ನೆಗೆಟಿವ್ ಚಾರ್ಜ್ ಹೋಲುವ ಎಲೆಕ್ಟ್ರಾನ್ಸ್ಗಳ ಸಂಖ್ಯೆ ಹೆಚ್ಚಾಗಿರುತ್ತೆ. ಅರೆವಾಹಕಗಳ ಕಾರ್ಯವಿಧಾನದ ಜ್ಞಾನ, ನೈಪುಣ್ಯತೆ ಅವಶ್ಯಕವಾಗಿರುತ್ತೆ ಈ ಅರೆವಾಹಕ ಉದ್ಯಮದಲ್ಲಿ. ಈ ಅರೆವಾಹಕಗಳ ಜ್ಞಾನದಿಂದ ನಾನು ಕೆಲವೊಂದು ಕಾಂಪೊನೆಂಟ್ಸ್ ಅಥವಾ ಡಿವೈಸಸ್ನ ಫ್ಯಾಬ್ರಿಕೇಟ್ ಮಾಡ್ಬೋದು. ಅದು ಯಾವುದು ಅಂದರೆ ಡಯೋಡ್ ಮಾಡ್ಬೋದು, ಟ್ರಾನ್ಸಿಸ್ಟರ್ ಮಾಡ್ಬೋದು. ಈಗ ಡಯೋಡ್ ಅಂದರೆ ಏನು ಅಂತ ತಿಳ್ಕೊಬೇಕು ಅಂದರೆ ಇದನ್ನು ನಾವು ಜನರಲ್ ಆಗಿ ಪಿ ಎನ್ ಜಂಕ್ಷನ್ ಡಯೋಡ್ ಅಂತ ಕರಿತೀವಿ. ಈ ಪಿ ಎನ್ ಜಂಕ್ಷನ್ ಡಯೋಡು ಕೇವಲ ಏಕಮುಖವಾಗಿ ಕರೆಂಟನ್ನು ಹರಿಸುತ್ತೆ ತನ್ನ ಮುಖಾಂತರ. ಅದು ಯಾವಾಗ ಅಂದರೆ ಫಾರ್ವರ್ಡ್ ಬಯಾಸ್ಡ್ ಕಂಡೀಷನ್ ಅಲ್ಲಿ, ಅಂದರೆ ಪಿ ಜಂಕ್ಷನ್ ಅಲ್ಲಿ ಪಿ ಸೈಡ್ ಅನ್ನ positive terminal of the power supply connect ಮಾಡ್ತೀವಿ ಅಂಡ್ ಎನ್ ಸೈಡ್ ಅನ್ನ ನೆಗೆಟಿವ್ ಟರ್ಮಿನಲ್ಗೆ ಕನೆಕ್ಟ್ ಮಾಡಿದ್ರೆ ಅದನ್ನ ಫಾರ್ವರ್ಡ್ ಬಯಾಸ್ಡ್ ಕಂಡೀಷನ್ ಅಂತ ಕರಿತೀವಿ. ಈ ಕಂಡೀಷನ್ ಅಲ್ಲಿ ಮಾತ್ರ ಅದು ಕರೆಂಟ್ ಅನ್ನು ಹರಿಸುತ್ತೆ. ಈ ರಿವರ್ಸ್ ಬಯಾಸ್ ಅಂದ್ರೆ ಪಿ ಸೈಡ್ ಅನ್ನ negative terminal of the battery connect ಮಾಡ್ತೀವಿ ಮತ್ತೆ ಎನ್ ಸೈಡ್ ಅನ್ನ positive terminal of the battery connect ಮಾಡ್ತೀವಿ. ರಿವರ್ಸ್ ಬಯಾಸ್ ಕಂಡೀಷನ್ ಅಲ್ಲಿ ಇದು ಕರೆಂಟ್ ಅನ್ನ ತಡೆಗಟ್ಟುತ್ತೆ. ಮತ್ತೆ ಈ ಡಯೋಡ್ ಅನ್ನ ಎಲ್ಲಿ ಉಪಯೋಗ ಮಾಡ್ತೀವಿ ಅಂತಂದ್ರೆ ರೆಕ್ಟಿಫೈಯರ್ಸ್. ಇದು A C to D C convert ಮಾಡುತ್ತೆ. ಉದಾಹರಣೆ, ನಾನು ನಿಮ್ಮ ಮೊಬೈಲ್ ಚಾರ್ಜರ್, ನೀವು ಮೊಬೈಲ್ ಯೂಸ್ ಮಾಡ್ತೀರಾ, ಅದನ್ನು ಚಾರ್ಜ್ ಮಾಡೋದಕ್ಕೆ ಚಾರ್ಜರ್ ಯೂಸ್ ಮಾಡ್ತೀರಲ್ಲ, ಅದು ರೆಕ್ಟಿಫೈಯರ್ ಆಗಿ ವರ್ಕ್ ಮಾಡುತ್ತೆ. ಅದು ಎ ಸಿ ಕರೆಂಟನ್ನು ಡಿ ಸಿ ಆಗಿ ಕನ್ವರ್ಟ್ ಮಾಡ್ಕೋತದೆ. ಅದಲ್ಲದೆ ಈ ಡಯೋಡನ್ನು ನಾವು ಕ್ಲಿಪ್ಪಿಂಗ್ ಮತ್ತು ಕ್ಲ್ಯಾಂಪಿಂಗಲ್ಲಿ ಯೂಸ್ ಮಾಡ್ತೀವಿ, ಮತ್ತು ವೋಲ್ಟೇಜ್ ನಿಯಂತ್ರಣಗಳಲ್ಲಿ ಯೂಸ್ ಮಾಡ್ತೀವಿ. ವೋಲ್ಟೇಜ್ ನಿಯಂತ್ರಣ ಅಂದರೆ ಈಗ ವೋಲ್ಟೇಜ್ ಸ್ಟೆಬಿಲೈಸರ್ಗಳನ್ನ ನಾವು ಎಲೆಕ್ಟ್ರಾನಿಕ್ ಗ್ಯಾಜೆಟ್ಸ್ಗಳಿಗೆ ಯೂಸ್ ಮಾಡ್ತೀವಿ. ಈ ಸನ್ನಿವೇಶಗಳಲ್ಲಿ ನಾವು ಡಯೋಡನ್ನು ಯೂಸ್ ಮಾಡ್ತೀವಿ. ಅದಲ್ಲದೆ ಈ ಅರೆವಾಹಕಗಳನ್ನ ಯೂಸ್ ಮಾಡಿ ನಾವು ಟ್ರಾನ್ಸಿಸ್ಟರ್ಗಳನ್ನ ತಯಾರಿಸುತ್ತೀವಿ. ಈ ಟ್ರಾನ್ಸಿಸ್ಟರ್ ಅಂದರೆ ಇದನ್ನು ನಾವು ಸ್ವಿಚ್ ಅಥವಾ ಆಂಪ್ಲಿಫೈಯರ್ ಆಗಿ ಯೂಸ್ ಮಾಡ್ಬೋದು. ಈ ಟ್ರಾನ್ಸಿಸ್ಟರಲ್ಲಿ ಎರಡು ವಿಧ ಇದೆ. ಒಂದು ಬೈಪೋಲಾರ್ ಜಂಕ್ಷನ್ ಟ್ರಾನ್ಸಿಸ್ಟರ್ ಅಂತ, ಇನ್ನೊಂದು ಫೀಲ್ಡ್ ಎಫೆಕ್ಟ್ ಟ್ರಾನ್ಸಿಸ್ಟರ್ ಅಂತ. ಈ bipolar junction transistor it is a current control device. ಅಂದರೆ ಕರೆಂಟನ್ನು ಅಪ್ಲೈ ಮಾಡಿ ಇದರ ಔಟ್ಪುಟ್ಟನ್ನು ಕಂಟ್ರೋಲ್ ಮಾಡ್ಬೋದು. Field effect transistor voltage control device. ವೋಲ್ಟೇಜನ್ನು apply ಮಾಡಿ ನಾವು ಅದರ ಕಾರ್ಯವಿಧಾನನ ಕಂಟ್ರೋಲ್ ಮಾಡಬೇಕಾಗುತ್ತೆ. ಮತ್ತು ಆವಾಗಲೇ ಹೇಳ್ದಂಗೆ ಈ ಟ್ರಾನ್ಸಿಸ್ಟರ್ ಉಪಯೋಗ ಎಲ್ಲೆಲ್ಲಿದೆ ಅಂದರೆ ಆಂಪ್ಲಿಫೈಯರಲ್ಲಿ ಖಂಡಿತ ಯೂಸ್ ಮಾಡ್ತೀನಿ. ನಾನು ಯಾವ್ದಾದ್ರು ಸಿಗ್ನಲ್ ವೀಕ್ ಇದ್ದರೆ ಅದನ್ನು ಜಾಸ್ತಿ ಮಾಡಬೇಕು ಅಂದರೆ ನಾನು ಟ್ರಾನ್ಸಿಸ್ಟರ್ನ ಆ್ಯಸ್ ಅನ್ ಆಂಪ್ಲಿಫೈಯರ್ ಆಗಿ ಯೂಸ್ ಮಾಡ್ತೀನಿ. ಈಗ ನಾವು ಟ್ರಾನ್ಸಿಸ್ಟರ್ ತಿಳ್ಕೊಂಡ್ವಿ, ಡಯೋಡ್ ತಿಳ್ಕೊಂಡ್ವಿ, ಮತ್ತು ಅರೆವಾಹಕಗಳ ಕಾರ್ಯವಿಧಾನ ತಿಳ್ಕೊಂಡ್ವಿ. ನೈಪುಣ್ಯತೆ ಖಂಡಿತ ಬೇಕು ನಮ್ಮ ಅರೆವಾಹಕ ಉದ್ಯಮದಲ್ಲಿ ಕೆಲಸ ಮಾಡೋದಕ್ಕೆ. ಇವೆಲ್ಲನೂ ಸೇರಿ ನಾನು ಒಂದು ಸರ್ಕ್ಯೂಟನ್ನು ಬಿಲ್ಡಪ್ ಮಾಡಬೇಕಾಗುತ್ತೆ. ಈಗ ಲಕ್ಷಾಂತರ ಸಾವಿರಾರು ಟ್ರಾನ್ಸಿಸ್ಟರ್ಗಳನ್ನ ಒಂದೇ ಚಿಪ್ಪಲ್ಲಿ ಮಾಡಬೇಕಾಗುತ್ತೆ. ಅದನ್ನು ನಾವು ಇಂಟಿಗ್ರೇಟೆಡ್ ಸರ್ಕ್ಯೂಟ್ ಅಥವಾ ಐ ಸಿಸ್ ಅಂತ ಕರಿತೀವಿ. ಈ ಐ ಸಿಸ್ಗಳು ಎಲ್ಲಿ ಯೂಸ್ ಮಾಡ್ತೀವಿ ಅಂದರೆ ಈಗ ಮೈಕ್ರೋ ಪ್ರೊಸೆಸರ್ ಅಥವಾ ಮೆಮೊರಿ ಕಾರ್ಡ್ಗಳಲ್ಲಿ ನಾವು ಖಂಡಿತ ಯೂಸ್ ಮಾಡ್ತೀವಿ. ಅದಲ್ಲದೆ ಈ ಟ್ರಾನ್ಸಿಸ್ಟರ್ಗಳನ್ನ ಬಿಲ್ಡ್ ಮಾಡೋದಕ್ಕೆ ಪ್ರಾಯೋಗಿಕ ಜ್ಞಾನ ಬೇಕಾಗುತ್ತೆ. ಅಂದರೆ ಸರ್ಕ್ಯೂಟ್ ಬಿಲ್ಡ್ ಮತ್ತು ಸಿಮ್ಯುಲೇಷನ್ ಮತ್ತು ಮೆಷರ್ಮೆಂಟ್ ಟೆಕ್ನಿಕ್ಸ್ ಬೇಕಾಗುತ್ತೆ. ಈ ಎಲ್ಲ ನೈಪುಣ್ಯತೆಗಳು ಖಂಡಿತ ಇದ್ದರೆ ಅರೆವಾಹಕ ಉದ್ಯಮದಲ್ಲಿ ಕೆಲಸ ಮಾಡಲು ಈಸಿ ಆಗುತ್ತೆ. ಇದಲ್ಲದೆ ಈಗ ಸೆಮಿಕಂಡಕ್ಟರ್ ಫ್ಯಾಬ್ರಿಕೇಶನ್ ಪ್ರಕ್ರಿಯೆ, that is I ಸಿನ ನಾವು ಫ್ಯಾಬ್ರಿಕೇಶನ್ ಮಾಡಬೇಕು ಅಂದರೆ ಯಾವುದೆಲ್ಲ ಟೆಕ್ನಿಕ್ಸನ್ನು ಯೂಸ್ ಮಾಡ್ತೀವಿ ನಾವು? ಒಂದು ವೇಫರ್ ಫ್ಯಾಬ್ರಿಕೇಶನ್ ಇರ್ಬೋದು, ಅಥವಾ ಫೋಟೋ ಲಿಥೋಗ್ರಫಿ ಇರ್ಬೋದು, ಅಥವಾ ಡೋಪಿಂಗ್ ಅಥವಾ ಎಚಿಂಗ್ ಆ್ಯಂಡ್ ಪ್ಯಾಕೇಜಿಂಗ್ ಟೆಕ್ನಾಲಜಿ ಇರ್ಬೋದು. ಇದನ್ನೆಲ್ಲ ಯೂಸ್ ಮಾಡಿ ನಾನು ಫ್ಯಾಬ್ರಿಕೇಶನ್ I ಸಿನ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀನಿ. ಇದಲ್ಲದೆ ವಿ ಎಲ್ ಎಸ್ ಐ ಮತ್ತು ವಿನ್ಯಾಸ ಅನ್ನೋ ಟೆಕ್ನಾಲಜಿನ ಅಳವಡಿಸ್ಕೋಬೇಕಾಗುತ್ತೆ. ಈಗಿನ ಪರಿಸ್ಥಿತಿ ಹೆಂಗಿದೆ ಅಂದರೆ ನಾವು ಎಲ್ಲ I C ಮತ್ತು ಚಿಪ್ಗಳನ್ನ ನಾವು ಬೇರೆ ದೇಶಗಳಿಂದ ಆಮದು ಮಾಡ್ಕೋತಾ ಇದ್ದೀವಿ. ನಾವೇ ನಮ್ಮ ಸ್ವಾವಲಂಬಿ ಮೇಡ್ ಇನ್ ಇಂಡಿಯಾ ಕಾನ್ಸೆಪ್ಟಲ್ಲಿ ನಾವು ಐ ಸಿನ ಫ್ಯಾಬ್ರಿಕೇಶನ್ ಮಾಡಬೇಕು ಅಂದರೆ ಈ V L S I and design ತುಂಬ ಮುಖ್ಯ ಆಗುತ್ತೆ. ಈಗ ವಿ ಎಲ್ ಎಸ್ ಐ ಮತ್ತು ಡಿಸೈನ್ ಕಲಿಬೇಕು ಅಂತಂದರೆ ಎರಡು ಲ್ಯಾಂಗ್ವೇಜಸ್ನ ಕಲಿಬೇಕಾಗುತ್ತೆ. ಹಾರ್ಡ್ವೇರ್ ಪ್ರೋಗ್ರಾಮ್ಸ್ ಅಂತ ಕರಿತೀವಿ. ಒಂದು ವೆರಿಲಾಗ್ ವಿ ಎಚ್ ಡಿ ಎಲ್ಲು, ಇನ್ನೊಂದು ಸಿಸ್ಟಮ್ ವೆರಿಲಾಗ್ ಭಾಷೆಗಳ ತಿಳುವಳಿಕೆ ಬೇಕಾಗುತ್ತೆ. ಈ ಎರಡು ಭಾಷೆಗಳನ್ನ ಯೂಸ್ ಮಾಡಿ ಯಾವುದೇ ಡಿವೈಸ್ಗೆ ನಾನು ಪ್ರೋಗ್ರಾಮ್ ಮಾಡ್ಬೋದು. ಬರ್ದಿರೋ ಪ್ರೋಗ್ರಾಮು ಸರಿ ಇದೆಯೋ ಇಲ್ವೋ ಅಂತ ಕಂಡುಹಿಡಿಯೋದಕ್ಕೆ ನಾನು ಸಮ್ ಸಿಮ್ಯುಲೇಷನ್ಸ್ ಟೂಲ್ಗಳು ಯೂಸ್ ಮಾಡ್ತಾ ಹೋಗ್ತೀನಿ. ಅದು ಯಾವ್ಯಾವ ಸಿಮ್ಯುಲೇಷನ್ ಪರಿಕರಗಳು ಅಂದರೆ ಕೇಡೆನ್ಸು, ಮೆಂಟರ್ ಗ್ರಾಫಿಕ್ಸು, ಸಿನಾಪ್ಸಿಸ್ಸು, ಕಾಮ್ಸೋಲ್ ಮಲ್ಟಿಫಿಸಿಕ್ಸು ಅಥವಾ ಮ್ಯಾಟ್ಲೇಬ್. ಈ ಸಿಮ್ಯುಲೇಷನ್ ಟೂಲ್ಗಳಿಂದ ನಾನು ನಾನು ಬರೆದಿರೋ ಪ್ರೋಗ್ರಾಮು ಕರೆಕ್ಟ್ ಇದೆಯಾ ಇಲ್ವಾ ಅಂತ ವೆರಿಫೈ ಮಾಡ್ಬೋದು. ಇದಲ್ಲದೆ ನಾವು ಒಂದು ಡಿವೈಸನ್ನು ಫ್ಯಾಬ್ರಿಕೇಟ್ ಮಾಡಿ ಮಾರ್ಕೆಟ್ಗೆ ಕಳಿಸೋದಕ್ಕಿಂತ ಮುಂಚೆ ಅದು ದೋಷಮುಕ್ತ ಇದೆಯಾ ಇಲ್ವಾ ಅಂತ ಕಂಡುಹಿಡಬೇಕಾಗುತ್ತೆ. ಅದಕ್ಕೋಸ್ಕರ ನಾನು ಪರೀಕ್ಷೆ ಮತ್ತು ದೋಷ ನಿವಾರಣೆ ಮಾಡಬೇಕಾಗುತ್ತೆ, ಟೆಸ್ಟ್ ಅಂಡ್ ಟೆಸ್ಟಬಿಲಿಟಿ ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ನಾ ಯಾವ ಪರಿಕರಗಳು ಯೂಸ್ ಮಾಡ್ತೀನಿ ಅಂದರೆ ಆಸಿಲೋಸ್ಕೋಪ್ ಆಗಿರ್ಬೋದು, ಅಥವಾ ಲಾಜಿಕ್ ಸಿಂಥಸೈಸರ್ ಆಗಿರ್ಬೋದು, ಅಥವಾ ಸ್ಪೆಕ್ಟ್ರಮ್ ಸಿಂಥಸೈಸರ್ ಆಗಿರ್ಬೋದು, ಅಥವಾ ಸ್ಪೆಕ್ಟ್ರಮ್ ಸಿಮ್ಯುಲೇಟರ್. ಈ ಥರ ಸಾಧನಗಳನ್ನ ಯೂಸ್ ಮಾಡಿ ನನ್ನ ವಸ್ತು ಯಾವುದು ಉತ್ಪಾದನೆ ಮಾಡಿದ್ದೀವಿ ಅದನ್ನು ವೆರಿಫೈ ಮಾಡ್ಬೋದು, ದೋಷಮುಕ್ತ ಇದೆಯಾ ಇಲ್ವಾ ಅಂತ. ಈ ವಿಚಾರಗಳು ಯಾವ್ಯಾವ್ದು ಹೇಳಿದೆ ನಾನು, ಅರೆವಾಹಕ ಕಾರ್ಯವಿಧಾನ, ಡಯೋಡು, ಟ್ರಾನ್ಸಿಸ್ಟರು, ಐಸಿಸ್, ಈ ಎಲ್ಲ ನೈಪುಣ್ಯತೆಗಳು ಇದ್ದರೆ ನಮ್ಮ ಅರೆವಾಹಕ ಉದ್ಯಮದಲ್ಲಿ ಒಳ್ಳೆ ವೃತ್ತಿ ಸಾಧನೆ ಸಾಧ್ಯ ಆಗುತ್ತೆ. ಈಗ ನಾನು ಕೌಶಲ್ಯಗಳ ಬಗ್ಗೆ ಮಾತಾಡೋದಕ್ಕೆ ಇಷ್ಟಪಡ್ತೀನಿ. ಉದ್ಯಮದಲ್ಲಿ ಯಶಸ್ವಿ ಆಗಬೇಕು ಅಂದರೆ ಕೌಶಲ್ಯಗಳು ಯಾವ್ಯಾವುದೆಲ್ಲ ಇರಬೇಕು. ಮೊದಲನೆಯದಾಗಿ ಸಾಫ್ಟ್ವೇರ್ ಮತ್ತು ಪ್ರೋಗ್ರಾಮಿಂಗ್ ಕೌಶಲ್ಯಗಳಿರಬೇಕು. ತಾಂತ್ರಿಕ ಭಾಷೆಗಳು ಅಂತ ಕರಿತೀವಿ, ಅದರದ್ದು ಕೌಶಲ್ಯಗಳಿರಬೇಕು. ಯಾವುದೆಲ್ಲ ತಾಂತ್ರಿಕ ಭಾಷೆಗಳನ್ನ ಕಲಿಬೇಕು ಅಂತ ಹೇಳ್ತೀವಿ, ಅದು ಪೈಥಾನ್ ಆಗಿರ್ಬೋದು, ಅಥವಾ ಸಿ ಸಿ ಪ್ಲಸ್ ಆಗ್ಬೋದು, ಅಥವಾ ಮ್ಯಾಟ್ಲ್ಯಾಬ್ ಆಗ್ಬೋದು, ಅಥವಾ ಆಟೋಮೇಷನ್ ಆಗ್ಬೋದು. ಇದರದ್ದು ಜ್ಞಾನ ಕೌಶಲ್ಯ ಖಂಡಿತ ಬೇಕಾಗುತ್ತೆ. ಅದಲ್ಲದೆ ಪಿ ಸಿ ಬಿ ವಿನ್ಯಾಸ ತಂತ್ರಾಂಶ ಅಂತ ಹೇಳ್ತೀವಿ, that is P C B design ಅಂತ ಕರಿತೀವಿ. ಪ್ರತಿಯೊಂದು ಎಲೆಕ್ಟ್ರಾನಿಕ್ಸ್ ಡಿವೈಸನ್ನು ಫ್ಯಾಬ್ರಿಕೇಟ್ ಮಾಡಬೇಕು ಅಂದರೆ ನಾವು ಪಿ ಸಿ ಬಿ ತೊಗೊಂಡು ಅದ್ರ ಮೇಲೆ ಸರ್ಕ್ಯೂಟ್ನ ಬಿಲ್ಡ್ ಮಾಡ್ತೀವಿ. ಯಾವುದೆಲ್ಲ ಡಿವೈಸನ್ನು ಸಾಫ್ಟ್ವೇರ್ನ ಯೂಸ್ ಮಾಡ್ತೀವಿ ನಾವು ಪಿ ಸಿ ಬಿ ಡಿಸೈನ್ಗೆ ಅಂದರೆ ಆರ್ ಟಿ ಎಮ್ ಇರ್ಬೋದು, ಕಿ ಕ್ಯಾಡ್ ಇರ್ಬೋದು, ಅಥವಾ ಆರ್ ಕ್ಯಾಡ್. ಓಕೆ, ಈ ಸಾಫ್ಟ್ವೇರ್ ಒಳಗೆ ತಿಳುವಳಿಕೆ ಕೌಶಲ್ಯ ಖಂಡಿತ ಮುಖ್ಯವಾಗುತ್ತೆ. ಇದಲ್ಲದೆ ಡಾಟಾ ಅನಾಲಿಸಿಸ್ ಟೂಲ್ಸ್ ಅಂತ ಕರಿತೀವಿ, ಅಂದರೆ ಡೇಟಾ ವಿಶ್ಲೇಷಣಾ ಪರಿಕರಗಳು. ಅದು ಯಾವ್ಯಾವುದು ಅಂದರೆ ಎಕ್ಸೆಲ್ಲು ಅಥವಾ ಪೈಥಾನ್ ಅಥವಾ ಪಾಂಡಾಸ್ ಅಥವಾ ನಮ್ ಪಾಂಡಾಸ್ ಅಂತ ಕರಿತೀವಿ. ಇವೆಲ್ಲ ನಾನು ಏನು ಡಾಟಾ ಕಲೆಕ್ಷನ್ ಮಾಡಿದ್ದೀನಿ ಅದು ಕರೆಕ್ಟ್ ಇದೆಯಾ ಇಲ್ವಾ ಅಂತ ವೆರಿಫೈ ಮಾಡೋದಕ್ಕೆ ಈ ಡಾಟಾ ವಿಶ್ಲೇಷಣಾ ಪರಿಕರಗಳನ್ನ ಯೂಸ್ ಮಾಡ್ತೀವಿ. ಇನ್ನೊಂದು ಕೌಶಲ್ಯ ಅಂದರೆ ಗುಣಮಟ್ಟ ಮತ್ತು ಉತ್ಪಾದನೆಯ ಜ್ಞಾನ, ಅದರ ಕೌಶಲ್ಯ ಖಂಡಿತ ಇರಬೇಕಾಗತ್ತೆ. ಗುಣಮಟ್ಟ ಮತ್ತು ಉತ್ಪಾದನೆಯನ್ನು ಚೆನ್ನಾಗಿ ಇಟ್ಟಿರಬೇಕು ಅನ್ನೋದಾದರೆ ನಾನು ಕ್ಲೀನ್ ರೂಮ್ ಕಾರ್ಯವಿಧಾನದ ಬಗ್ಗೆ ತಿಳ್ಕೊಬೇಕಾಗತ್ತೆ. ಕ್ಲೀನ್ ರೂಮ್ ಟೆಕ್ನಾಲಜಿ, ಯಾವುದೇ I C fabrication ಮಾಡಬೇಕು ಅನ್ನೋದಾದರೆ ಕ್ಲೀನ್ ರೂಮ್ ಅಂತ ಇರುತ್ತೆ, ಅಲ್ಲಿ ಡಸ್ಟ್ ಫ್ರೀ ಇರಬೇಕು. ಅದಕ್ಕೋಸ್ಕರ ಕ್ಲೀನ್ ರೂಮ್ ಸುರಕ್ಷತೆ ಮತ್ತು ಪ್ರೋಟೋಕಾಲ್ಗಳನ್ನ ಅನುಸರಿಸ್ತೀವಿ, ಅದರಿಂದ ಒಳ್ಳೆ ಗುಣಮಟ್ಟದ ಉತ್ಪಾದನೆ ಆಗುತ್ತೆ.
ಅದಲ್ಲದೆ ನಾನು ಗುಣಮಟ್ಟನ ಕರೆಕ್ಟಾಗಿ ಕಾಪಾಡ್ತಾ ಇದ್ದೀವಿ ಅಂತ ಹೇಳೋದಕ್ಕೆ ಗುಣಮಟ್ಟ ವಿಶ್ವಾಸಾರ್ಹ ಪರೀಕ್ಷೆಗಳಿರ್ತವೆ ಕೆಲವೊಂದು. ಅದು I S O ಆಗಿರ್ಬೋದು ಅಥವಾ ಸಿಕ್ಸ್ ಸಿಗ್ಮಾ ಆಗಿರ್ಬೋದು. ಈ ಗುಣಮಟ್ಟ ವಿಶ್ವಾಸಾರ್ಹ ಪರೀಕ್ಷೆಗಳನ್ನ ಮಾಡೋದ್ರಿಂದ ನನ್ನ ಉತ್ಪಾದನೆಯ ಗುಣಮಟ್ಟ ಇನ್ಕ್ರೀಸ್ ಆಗುತ್ತೆ. ಇದಲ್ಲದೆ ವಸ್ತುಗಳ ಗುಣಮಟ್ಟ ಇನ್ಕ್ರೀಸ್ ಮಾಡುವಂದರೆ ಕೆಲವೊಂದು ಪಾಯಿಂಟ್ಸ್ಗಳನ್ನ ಕನ್ಸಿಡರ್ ಮಾಡಬೇಕಾಗುತ್ತೆ. ಯಾವುದೆಲ್ಲ ಅಂದರೆ ಶೂನ್ಯ ದೋಷ ಪರಿಕಲ್ಪನೆ, ಯಾವುದೇ ದೋಷ ಇರಬಾರ್ದು ನನ್ನ ಪ್ರಾಡಕ್ಟಲ್ಲಿ, ಅದಿರಬೇಕು. ಮತ್ತು ನಿರಂತರ ಸುಧಾರಣೆ, ಕಂಟಿನ್ಯೂಯಸ್ ಇಂಪ್ರೂವ್ಮೆಂಟ್ ಇರಬೇಕು. ಯಾವೆಲ್ಲ ಗ್ರಾಹಕರು ಯೂಸ್ ಮಾಡ್ತಾರೆ ಎಂಡ್ ಪ್ರಾಡಕ್ಟ್ನ, ಅವ್ರಿಗೆ ಸಂತೃಪ್ತಿ ಇರಬೇಕು, ಗ್ರಾಹಕ ತೃಪ್ತಿ. ಮತ್ತು ಕೊನೆಯದಾಗಿ ಪ್ರಾಮಾಣೀಕರಣ ಇರಬೇಕು. ನಾನು ಮಾಡಿರೋ ವಸ್ತುನ ಪ್ರಾಮಾಣೀಕರಣ ಮಾಡೋದಕ್ಕೆ I S O nine thousand one ಅಂತ ಇದೆ ಅಥವಾ ಸಿಕ್ಸ್ ಸಿಗ್ಮಾ ಅಂತ ಅಂತ ಇದೆ. ಈ ನಾಲ್ಕು ಪಾಯಿಂಟ್ಸ್ಗಳನ್ನ ಕನ್ಸಿಡರ್ ಮಾಡಿದ್ರೆ ನನ್ನ ಉತ್ಪಾದನೆಯ ಗುಣಮಟ್ಟ ಕಾಪಾಡ್ಕೋಬೋದು. ಇದಲ್ಲದೆ ಉತ್ಪಾದನೆಯ ಕೌಶಲ್ಯದ ಬಗ್ಗೆ ಮಾತಾಡಬೇಕು ಅಂದರೆ ಬೇರೆ ಬೇರೆ ಯಾವೆಲ್ಲ ಉತ್ಪಾದನೆಗಳಿವೆ ಅಂತ ತಿಳ್ಕೊಬೇಕಾಗುತ್ತೆ. ಮೊದಲನೆಯದು ಸಾಮೂಹಿಕ ಉತ್ಪಾದನೆ, ಅಂದರೆ ದೊಡ್ಡ ಪ್ರಮಾಣದಲ್ಲಿ ಉತ್ಪಾದನೆ ಮಾಡ್ತೀನಿ. ಎರಡನೇದು ಯಾವುದು ಅಂದರೆ ಬ್ಯಾಚ್ ಉತ್ಪಾದನೆ, ಸಣ್ಣ ಬ್ಯಾಚ್ಗಳಲ್ಲಿ ಉತ್ಪಾದನೆ ಮಾಡ್ತೀವಿ. ಅಥವಾ ನಿರಂತರ ಉತ್ಪಾದನೆ, ಕೆಲವೊಂದು factories twenty four bar seven work ಮಾಡ್ತಾ ಇರುತ್ತೆ, ಓಕೆ, ನಿರಂತರ ಉತ್ಪಾದನೆ ಮಾಡ್ತಾ ಇರ್ತಾರೆ. ಅಥವಾ ಕೆಲವು ಪ್ರಾಜೆಕ್ಟ್ ಆರ್ ಉದ್ಯೋಗ ಉತ್ಪಾದನೆ ಮಾಡ್ತಾ ಇರ್ತಾರೆ. ಈ ಸಾಮೂಹಿಕ ಬ್ಯಾಚ್ ಉತ್ಪಾದನೆ, ನಿರಂತರ ಉತ್ಪಾದನೆ ಎಲ್ಲದರಲ್ಲೂ ನಾನು ಉತ್ತಮ ಗುಣಮಟ್ಟ ಮತ್ತು ಉತ್ಪಾದನೆ ಜ್ಞಾನ ಕೌಶಲ್ಯ ಖಂಡಿತ ಇರಬೇಕಾಗತ್ತೆ. ಈ ಕೋಟಿಂದ ನಾನು ಈ ಗುಣಮಟ್ಟ ಮತ್ತು ಉತ್ಪಾದನೆ ಕೌಶಲ್ಯ ಹೆಂಗಿರಬೇಕು ಅಂತ ನಾ ಹೇಳ್ತೀನಿ. ಉತ್ತಮ ಉತ್ಪಾದನಾ ಪ್ರಕ್ರಿಯೆ ಅಳವಡಿಸ್ಕೊಂಡಾಗ ಉತ್ಪನ್ನ ಉತ್ಕೃಷ್ಟವಾಗಿರುತ್ತೆ. ಆದ್ದರಿಂದ ನಾವು ಗುಣಮಟ್ಟ ಮತ್ತು ಉತ್ಪಾದನೆ ಕೌಶಲ್ಯ ಖಂಡಿತ ಈ ಅರೆವಾಹಕ ಉದ್ಯಮದಲ್ಲಿ ಬೇಕಾಗುತ್ತೆ. ಅದಲ್ಲದೆ ಗುಣಮಟ್ಟದ ಮಾನದಂಡಗಳನ್ನು ಅನುಸರಿಸಿದ್ರೆ, ಕರೆಕ್ಟಾದ ಮಾನದಂಡಗಳನ್ನು ನಾವು ಅನುಸರಿಸಿದ್ರೆ ಗ್ರಾಹಕರ ವಿಶ್ವಾಸ ಖಂಡಿತ ಹೆಚ್ಚಾಗುತ್ತೆ. ಇದಲ್ಲದೆ ಇನ್ನೊಂದು ಕೌಶಲ್ಯ ಬೇಕಾಗುತ್ತೆ ಈ ಉದ್ಯಮದಲ್ಲಿ, ಒಂದು ಅದು ವೃತ್ತಿಪರ ಕೌಶಲ್ಯಗಳ ಸಮಸ್ಯೆ ಪರಿಹಾರ, ತಾಂತ್ರಿಕ ಸಮಸ್ಯೆಗಳನ್ನು ವೇಗವಾಗಿ ಯಾವ ಥರ ಪರಿಹರಿಸ್ಬೋದು. ಅದಕ್ಕೋಸ್ಕರ ಈ ಕೆಳಗಿನ ಅಂಶಗಳನ್ನ ಗಮನಿಸಬೇಕಾಗತ್ತೆ. ಯಾವುದೆಲ್ಲ ಅಂದರೆ ಟೀಮ್ ವರ್ಕ್ ಮತ್ತು communication. Team work and communication ತುಂಬ ಇಂಪಾರ್ಟೆಂಟ್. ಒಂದು ಉತ್ಪಾದನೆಯಲ್ಲಿ ಒಂದು ಹತ್ತು ಹದಿನೈದು ಜನ ವರ್ಕ್ ಮಾಡ್ತಾ ಇದ್ದಾರೆ ಅಂದರೆ ಅವರಿಗೆ ಯಾವ ಥರ ಕಮ್ಯುನಿಕೇಷನ್ ಇರಬೇಕು. ಖಂಡಿತ ತಾಂತ್ರಿಕ ಸಿಬ್ಬಂದಿ ಅಥವಾ ಇಂಜಿನಿಯರಿಂಗ್ ಅಥವಾ ನಿರ್ವಾಹಕ ತಂಡದೊಂದಿಗೆ ಕರೆಕ್ಟಾದ ಸಹಕಾರ ಸಂವಹನ ಇದ್ದಾಗ ಖಂಡಿತ ಪರಿಹಾರ ಸಿಗುತ್ತೆ ಯಾವುದೇ ಸಮಸ್ಯೆಗಳಿಗೆ. ಎರಡನೇದು ಸಮಯ ನಿರ್ವಹಣೆ, ಟೈಮ್ ಮ್ಯಾನೇಜ್ಮೆಂಟ್ ಅಂತ ಕರಿತೀವಿ. ಈಗ ಯಾವುದೇ ಒಂದು ಉತ್ಪಾದನೆಗೆ ಒಂದು ಗಡುವನ್ನ ನಿರ್ಧರಿಸ್ಕೋಬೇಕು. Within that time period we have to complete the ಪ್ರಾಡಕ್ಟನ್ನು ಕಂಪ್ಲೀಟ್ ಮಾಡಬೇಕಾಗತ್ತೆ. ಅದರ ಕೌಶಲ್ಯ ಖಂಡಿತ ಬೇಕಾಗುತ್ತೆ. ಕೊನೆಯದಾಗಿ ಹೊಂದಿಕೊಳ್ಳುವಿಕೆ, ಅಂದರೆ ಯಾವುದೇ ಹೊಸ ಟೆಕ್ನಾಲಜಿ ಬಂದಾಗ ಅದನ್ನು ಕಲಿತು ಅದನ್ನು ಇಂಪ್ಲಿಮೆಂಟ್ ಮಾಡೋದಕ್ಕೆ ನಮ್ಮ ಕಲಿಯುವ ಕೌಶಲ್ಯ ಖಂಡಿತ ಇರಬೇಕಾಗತ್ತೆ. ನಮ್ಮ ವಿದ್ಯಾರ್ಥಿಗಳು ಅವರ ತರಗತಿಯಲ್ಲಿ ಕಲಿಯುವ ಸಬ್ಜೆಕ್ಟ್ಗಳು ಅವ್ರ ಉದ್ಯೋಗದಲ್ಲಿ ಯೂಸ್ ಆಗದೆ ಇರ್ಬೋದು. ಆವಾಗ ಹೊಸ ಸಬ್ಜೆಕ್ಟನ್ನು ಕಲ್ತ್ಬೇಕಾಗತ್ತೆ. ಕಲಿತು ಅದನ್ನು ಇಂಪ್ಲಿಮೆಂಟ್ ಮಾಡುವಂಥ ಹೊಂದಿಕೊಳ್ಳುವಿಕೆ ಕೌಶಲ್ಯ ಹೊಂದಿರಬೇಕಾಗುತ್ತೆ. ಈಗ ಯಾವುದೇ ಸಮಸ್ಯೆ ಪರಿಹಾರಕ್ಕೋಸ್ಕರ ವೃತ್ತಿಪರ ಕೌಶಲ್ಯಗಳ ಸಮಸ್ಯೆಗಳು ಬಂದಾಗ ಅದನ್ನು ಪರಿಹರಿಸೋದಕ್ಕೆ ಇವು ಮೂರು ಅಂಶಗಳನ್ನು ಕನ್ಸಿಡರ್ ಮಾಡಬೇಕಾಗುತ್ತೆ. ಒಂದು ಟೀಮ್ ವರ್ಕ್ ಆ್ಯಂಡ್ ಕಮ್ಯುನಿಕೇಷನ್ ಇರಬೇಕು, ಇನ್ನೊಂದು ಸಮಯ ನಿರ್ವಹಣೆ ಇರಬೇಕು, ಇನ್ನೊಂದು ಹೊಂದಿಕೊಳ್ಳುವಿಕೆ. ಇದಾದ ನಂತರ ಕೊನೆಯದಾಗಿ ಶೈಕ್ಷಣಿಕ ಅರ್ಹತೆ ಕೌಶಲ್ಯ. ಯಾವುದೆಲ್ಲ ಶೈಕ್ಷಣಿಕ ಅರ್ಹತೆ ಇರಬೇಕು ನಮ್ಮ ಈ ಅರೆವಾಹಕ ಉದ್ಯಮದಲ್ಲಿ ಕೆಲಸ ಮಾಡಬೇಕು ಅನ್ನೋದಾದರೆ, ಈ ಪ್ರಥಮವಾಗಿ ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಕಮ್ಯುನಿಕೇಷನ್ ಇಂಜಿನಿಯರಿಂಗಲ್ಲಿ ಬಿ ಅಥವಾ ಬಿ ಟೆಕ್ ಆಗಿರಬೇಕು, ಅಥವಾ ಇ ಸಿ ಅಥವಾ ಟ್ರಿಬಲ್ ಇ ಅಲ್ಲಿ ಡಿಪ್ಲೊಮೊ ಆಗಿದ್ರೆ ಸಾಕಾಗುತ್ತೆ. ಅದರ ಜೊತೆಗೆ some of the certification courses ಮಾಡಿಕೊಂಡ್ರೆ ಖಂಡಿತ ಈ ಅರೆವಾಹಕ ಉದ್ಯಮದಲ್ಲಿ ಉತ್ತಮ ಉದ್ಯೋಗ ಗಳಿಸ್ಬೋದು. ಸರ್ಟಿಫಿಕೇಷನ್ ಅಂದರೆ ಚಿಪ್ ವಿನ್ಯಾಸ, ಎಂಬೆಡೆಡ್ ಸಿಸ್ಟಮ್ ಇರ್ಬೋದು, ಅಥವಾ ಗುಣಮಟ್ಟ ಪರೀಕ್ಷೆ ಕ್ಷೇತ್ರಗಳ ಸರ್ಟಿಫಿಕೇಟ್ ಇದ್ದರೆ ಖಂಡಿತ ಒಳ್ಳೆಯ ಉದ್ಯೋಗ ಅವಕಾಶಗಳು ಲಭ್ಯ ಆಗುತ್ತೆ. ಇಷ್ಟನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಈ ಒಂದು ಅರೆವಾಹಕ ಉದ್ಯಮದಲ್ಲಿ ಕೆಲಸ ಮಾಡಲು ಅಗತ್ಯವಿರುವ ನೈಪುಣ್ಯತೆ ಮತ್ತು ಕೌಶಲ್ಯಗಳ ಬಗ್ಗೆ ಮಾತಾಡೋದಕ್ಕೆ ಅವಕಾಶ ಕೊಟ್ಟಂಥ ನನ್ನ ಪಿ ಎಸ್ ಮ್ಯಾನೇಜ್ಮೆಂಟ್ಗೂ ಮತ್ತು ಭದ್ರಾವತಿ ಆಕಾಶವಾಣಿ ಕೇಂದ್ರದ ಸಿಬ್ಬಂದಿ ವರ್ಗಕ್ಕೂ ನಮಸ್ಕಾರ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಅರೆವಾಹಕ ಉದ್ಯಮದಲ್ಲಿ ಕೆಲಸ ಮಾಡಲು ಅಗತ್ಯವಿರುವ ನೈಪುಣ್ಯತೆ ಮತ್ತು ಕೌಶಲ್ಯಗಳು ಈ ಕುರಿತು ಶಿವಮೊಗ್ಗ ಪ್ಯಾಸಿಟಿಮ್ನ ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಕಮ್ಯುನಿಕೇಷನ್ ಇಂಜಿನಿಯರಿಂಗ್ನ ಸಹ ಪ್ರಾಧ್ಯಾಪಕರಾದ ಡಾಕ್ಟರ್ ನಾರಾಯಣಸ್ವಾಮಿ ಜಿ ಅವರಿಂದ ಮಾಹಿತಿಯನ್ನು ಆಲಿಸಿದಿರಿ.
ಶಿವಮೊಗ್ಗದ P E S Institute of Technology and ಮ್ಯಾನೇಜ್ಮೆಂಟ್ನಲ್ಲಿ ಈ ಶೈಕ್ಷಣಿಕ ವರ್ಷಕ್ಕಾಗಿ ವಿವಿಧ ಇಂಜಿನಿಯರಿಂಗ್ ಕೋರ್ಸ್ಗಳ ದಾಖಲಾತಿ ಆರಂಭವಾಗಿದ್ದು, ಲಭ್ಯವಿರುವ ಕೋರ್ಸ್ಗಳೆಂದರೆ C S C, I S C, E C E, M E, civil, E E E, A I and M L, C S D S, C S D ಹಾಗೂ ಕಂಪ್ಯೂಟರ್ ಇಂಜಿನಿಯರಿಂಗ್. ಉತ್ತಮ ಶಿಕ್ಷಣ, ಅತ್ಯುತ್ತಮ ಕಲಿಕಾ ವಾತಾವರಣವಿರುವ ಪಿಇಎಸ್ ಸಂಸ್ಥೆ ಸೇರಲು ಎಂಟು ಎರಡು ಒಂಬತ್ತು ಆರು ಮೂರು ಒಂದು ಏಳು ಆರು ಮೂರಕ್ಕೆ ಸಂಪರ್ಕಿಸಿ ಅಥವಾ ಶಿವಮೊಗ್ಗ ಸಾಗರ ರಸ್ತೆಯಲ್ಲಿರುವ ಪಿಇಎಸ್ ಕ್ಯಾಂಪಸ್ಗೆ ಭೇಟಿ ನೀಡಬಹುದು.
ಇದುವರೆಗೆ ನೈಪುಣ್ಯ ಕೌಶಲ್ಯ ಯಶೋಗಾಥೆ ಒಳಗೊಂಡ ಗೆಲುವಿನ ಗುಟ್ಟು ಕಾರ್ಯಕ್ರಮ ಸರಣಿ ಪ್ರಸಾರವಾಯಿತು. ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಲಿಡಿಯಾ, ಪ್ರಾಯೋಜಕರು ಪಿಇಎಸ್ ಸಮೂಹ ಶಿಕ್ಷಣ ಸಂಸ್ಥೆ ಶಿವಮೊಗ್ಗ. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದಿಂದ ಮೂಡಿಬಂತು.